ಹೊರಗಡೆಯಿಂದ ಒಂದು ಸಾವಿರ ಜನ ಮೇಲೆ ಬರ್ಬೋದು. ನಾನು ಒಬ್ರಿಗೇನೆ ಒಂದು ಹದಿನೈದು ಇಪ್ಪತ್ತು ಕಟ್ಸ್ಕೊಂತಾರೆ.
ಬಾಕ್ಸ್ ಹಾಕ್ತಾರದು ಒಬ್ರಿಗೆನಾ?
ಅವರು ನಮ್ಮ ಹೋಟ್ಲಿಗೆ ಟೀ ಕುಡಿಯಕ್ಕೆ ಬರ್ತಾರೆ. ಅವರಿಂದ ಈ ಹೋಟ್ಲು ಶುರು ಮಾಡಿದ್ರು.
ನಿಮ್ಗೆ ಈಗಲೂ ಅಡುಗೆ ಬರಲ್ಲ?
ಅಡಿಗೆ ಒಳಕ್ಕೆ ಹೋಗಲ್ಲ. ಕೊಟ್ಟರು ಇಸ್ಕೊಂತೀವಿ ನಾವು. ಯಾರು ಕೊಡ್ಲಿಲ್ಲ, ಯಾರು ತಿಂದ್ರು ಅಂತ ಇದುವರೆಗೂ ನೋಡಕ್ ಹೋಗಿಲ್ಲ ನಾವು. ಆ ರಶ್ನಲ್ಲಿ ನಾವ್ ಎಷ್ಟೋ ಜನ ಕೇಳ್ತಾರೆ ಟೋಕನ್ ಕೊಡೋದು, ಮೊದಲು ತಿಂಡಿ ತಿಂದು ಆಮೇಲೆ ದುಡ್ಡು ಕೊಡು ಅಂತ ಹೇಳ್ತಾರೆ.
ನಮ್ದು ಸಿಗ್ನೇಚರ್ ಡಿಶು ಬಂದು ರೋಸ್ಟ್ ಇಡ್ಲಿ ಅಂತ ಮಾಡ್ತಾ ಇದೀವಿ ನೋಡಿ. ಹಾ, ಎಲ್ಲೂ ಬೇರೆ ಬೇರೆ ಕಡೆ ಎಲ್ಲ ಸಿಗಲ್ಲ. ನಾವೇ ಒಂದ್ ನಾವೇ ಸ್ಟಾರ್ಟ್ ಮಾಡಿದ್ದು ಈ ರೋಸ್ಟ್ ಇಡ್ಲಿ, ತುಪ್ಪದಲ್ಲಿ ರೋಸ್ಟ್ ಮಾಡೋದು.
ತಿಂಡಿ ಎಲ್ಲಾನು ಚೆನ್ನಾಗಿದೆ. ರೋಸ್ಟ್ ಇಡ್ಲಿ ಅಂತೂ ಇನ್ನೂ ತುಂಬಾ ಚೆನ್ನಾಗಿದೆ.
ಸೊ ಮೊದಲು ಶುರು ಮಾಡಿದ್ದು ಇಲ್ಲಿ?
ಹ್ಮ್, ಇಷ್ಟೇ ಸರ್. ಆರೂವರೆಗೆ ಶುರು ಆಗೋದು ಬೆಳಗ್ಗೆ ತಿಂಡಿ.
ಇಂಪಾರ್ಟೆಂಟ್ ಏನು ಗೊತ್ತಾ ಸರ್, ಇಲ್ಲಿ ನಗುಮುಖದ ಸೇವೆ ಇದೆಯಲ್ಲ ಸರ್, ಅದೇ ಜನನ ಇಷ್ಟ ಅಟ್ರಾಕ್ಷನ್ ಮಾಡ್ತಾ ಇರೋದು.
ಈ ರಾಜ್ಕುಮಾರ್ ಅವರ ಅಭಿಮಾನಿ ದೇವರು ಹೇಳ್ತಾರಲ್ಲ ಸರ್, ಆ ಥರ ನಮ್ಮ ಕಸ್ಟಮರೇ ದೇವರು.
ತುಮಕೂರಿಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಔಟ್ಸ್ಕರ್ಟ್ಸ್ ಅಲ್ಲಿ ಇದ್ರೂ ದೋಸೆ ತಿನ್ಬೇಕು, ಇಡ್ಲಿ ತಿನ್ಬೇಕು ಅಂದ್ರೆ ಗಂಗಾಧರ್ ಹೋಟ್ಲು.
ಅಣ್ಣ ನೀರ್ ಬರ್ತಿಲ್ಲ ಅಣ್ಣ, ಬಾಯಲ್ಲಿ ಬೋರ್ ಹಾಕ್ದಂಗ ಆಗೈತೆ ಅಣ್ಣ.
ಈ ಗಂಗಾಧರ್ ಹೋಟ್ಲಲ್ಲಿ ನಮ್ಮ ಮತ್ತು ಸಂಜು ಬ್ರೇಕ್ಫಾಸ್ಟು ರೋಸ್ಟ್ ಇಡ್ಲಿ, ಮಸಾಲೆ ವಡೆ, ಕೆಂಪು ಚಟ್ನಿ, ಸಾಗು.
ರೋಸ್ಟೆಡ್ ಇಡ್ಲಿ ಕರ್ನಾಟಕದಲ್ಲಿ ಸಿಗೋದು ಇದು ಒಂದೇ ಜಾಗದಲ್ಲಿ.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರೋದು ಕೆಸರು ಮಡು ಹೋಗೋ ರಸ್ತೆ. ಸ್ನೇಹಿತರೆ, ಕೆಸರು ಮಡು ಅಂತ ಅನ್ನೋದು ನಮ್ಮ ಈ ತುಮಕೂರು ಜಿಲ್ಲೆ Kyatsandra ಹತ್ರ ಬರುವಂಥ ಒಂದು ಬಡಾವಣೆ. ಆಗ ಹಳ್ಳಿ, ಆದರೆ ಈಗ ಇದೊಂದು ಬಡಾವಣೆ ಸ್ನೇಹಿತರೆ. ನೀವು ನೋಡ್ಬೋದು ಈ ರಸ್ತೆ ಮುಂದಕ್ಕೆ ಮುಂದೆ ಇದು ಶಿವಮೊಗ್ಗಕ್ಕೆ ಹೋಗುವಂಥ ರಸ್ತೆ. ತುಮಕೂರಿಗೆ ಬಿಫೋರು ಸಿಗುವಂಥ ರಿಂಗ್ ರೋಡು. ಇಲ್ಲಿ ರಿಂಗ್ ರೋಡಲ್ಲಿ ತೊಗೊಂಡು ಇದು ಶಿವಮೊಗ್ಗ ಅರಸೀಕೆರೆಗೆ ಹೋಗೋ ರಸ್ತೆ ಸ್ನೇಹಿತರೆ. ಇಲ್ಲಿ ಬಂದರೆ ಜಸ್ಟ್ ಆ ರಿಂಗ್ ರೋಡಿನ ಒಂದು ಕಿಲೋಮೀಟ್ರ್ ಮುಂದೆ ಬಂದರೆ ನಿಮ್ಮ ಕೆಸರುಮಡುಗೆ ಹೋಗೋ ರಸ್ತೆ ಸಿಗುತ್ತೆ. ಇಲ್ಲಿ ಗಂಗಾಧರ್ ಹೋಟ್ಲು ಅಂತ ಹೇಳಿ ಒಂದು ಹೋಟ್ಲು ಮಾಡಿದ್ದಾರೆ ಸ್ನೇಹಿತರೆ. ತುಂಬ ಒಳ್ಳೆ ಇಡ್ಲಿ ಹೋಟ್ಲು, ಇತ್ತೀಚೆಗೆ ಭಾಳ ಫೇಮಸ್ ಆಗಿರೋ, ಟ್ರೆಂಡಿಂಗ್ ಆಗಿರುವಂಥ ಹೋಟ್ಲು. ಜನ ಮುಗಿಬಿದ್ದು ಅಲ್ಲಿ ವೀಕೆಂಡ್ಸ್ಗಳಲ್ಲಿ ಬಂದು ನಾಷ್ಟ ಮಾಡೋದು, ಊಟ ಮಾಡೋದು ಮಾಡ್ತಿರ್ತಾರೆ. ಹಾಗಾಗಿ ಏನ ಗಂಗಾಧರ್ ಹೋಟ್ಲ್ ಅವ್ರ ಕತೆ, ಹೇಗಿರುತ್ತೆ ಫುಡ್ಡು ನೋಡುವಂಥ ಒಂದು ಪ್ರಯತ್ನ ಇದು.
ಹೋಗೋಣ. ಆ ಫೇಮಸ್ ಭಾನುವಾರ ಅಂತೂ ಅಲ್ಲಿ ಜಾಗನೇ ಇರಲ್ಲ, ಅಲ್ಲಿ ಅಷ್ಟು ರಶ್ ಇರುತ್ತೆ ಅಲ್ಲಿ. ಒಳ್ಳೆ ಇಡ್ಲಿ ನಮ್ಮ ತುಮಕೂರಿಗೆ ಫೇಮಸ್ ಇಡ್ಲಿ, ಮಸಾಲೆ ಇಡ್ಲಿ. ಅದರಲ್ಲೂ ಮಸಾಲೆ ಇಡ್ಲಿ ತುಂಬಾ ಚೆನ್ನಾಗಿ ಕೊಡ್ತಾರೆ. ಆ ಟೇಸ್ಟೇ ಬೇರೆ ಅದು. ಜಮಾಯಿಸ್ಬಿಡೋಣ.
ಬನ್ನಿ ಬನ್ನಿ, ಜಮಾಯಿಸ್ಬಿಡೋಣ ಬನ್ನಿ. ಹೇಗಿದ್ರಿ?
ಚೆನ್ನಾಗಿದೆ ಸರ್, ಸೂಪರ್. ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತೀನಿ.
Thank you so much. Thank you thank you. ಒಳ್ಳೆ ಪಾರ್ಸಲ್ ನಡೀತಾ ಇದೆ ಸ್ನೇಹಿತರೆ. ನಾವು ಬಂದ ತಕ್ಷಣ ಎಂಟ್ರೆನ್ಸ್ ಅಲ್ಲೇ. ಸೊ ತುಂಬಾ ಬಿಸಿ ಇದೆ ಹೋಟ್ಲ್ ಇವತ್ತು. ಏನಣ್ಣ ಏನೇನು ಕಟ್ಟಿದ್ದು?
ಒಂದು ಇಡ್ಲಿ, ಒಂದು ದೋಸೆ, ಚಟ್ನಿ.
ಹೆಂಗೆ ಒಂದ ಇಡ್ಲಿ ಸೆಪರೇಟ್ ಕಟ್ತಾರೆ ಇಲ್ಲ ದೋಸೆ ಸೆಪರೇಟ್ ಕಟ್ತಾರೆ? ನೀವು ಒಟ್ಟಿಗೆ ಕಟ್ತಾ ಇದೀರಲ್ಲ.
ಇದು ಮಾಮೂಲಿ ದಿನ ಹೋಗೋದು ಇದು. ಅಂದ್ರೆ ದಿನ ಹತ್ತು ಇಪ್ಪತ್ತು ಪಾರ್ಸಲ್ ಹೋಗುತ್ತೆ. ಹಂಗಾಗಿ ಇವತ್ತು ಒಂದು ಐದು ಜನ ಈಗ ಹೋಗ್ತಾ ಇದೆ. ಹಂಗಾಗಿ ಒಬ್ರಿಗೆ ಒಂದು ತಿಂಡಿ ಇರೋದ್ರಿಂದ ಒಬ್ರಿಗೆ ಒಂದೇ ಕಟ್ತೀವಿ.
ನೈಸ್, ಓಕೆ.
ಸ್ವಲ್ಪ ಜನ ಬೇರೆ ಬೇರೆನೂ ಕಟ್ಸ್ಕೊಂತಾರೆ, ಬೇರೆ ಬೇರೆ ಕಟ್ತೀವಿ. ಇದು ದಿನ, ಇದು ಮಾಮೂಲಿ ದಿನ ಡೈಲಿ ಎಷ್ಟು ಹೋಗುತ್ತೋ ಅದು ಹೋಗ್ತಾ ಇರ್ತದೆ. ಒಂದು ಇಪ್ಪತ್ತು ಇಪ್ಪತ್ತೈದು ಸೀಟ್ ಫ್ಯಾಕ್ಟ್ರಿಗೆ ಅಂತ ಹೋಗ್ತಾರೆ ಅಂತ ಈ ಥರ ಕಟ್ತೀವಿ.
ಮಾಡ್ತಿದ್ದೀರಿ.
ಹಾಂ, ಒಂದು ಇಡ್ಲಿ, ಒಂದು ವಡೆ, ಹಾಫ್ ರೈಸು.
ಒಂದು ಇಡ್ಲಿ
ಇವಾಗ ಮಾಡ್ತೀನಿ ನೋಡಿ ಆ ಥರ. ಅದು ಆ ಥರನೂ ಕಟ್ಸ್ಕೊಂತಾರೆ. ಹಂಗಾಗಿ ಇವೆಲ್ಲ ಒಬ್ರಿಗೇನೆ.
ಬಾಕ್ಸ್ ಹಾಕ್ತಾರದು ಒಬ್ರಿಗೆನಾ? ಎಷ್ಟು ಪಾರ್ಸಲು?
ಒಂದು ಇವಾಗ ಒಂದು ಐದು ಹೋಗ್ತಾ ಇದ್ದಾವೆ. ತಿರ್ಗಾ ಒಂಬತ್ತು ಗಂಟೆ ಮೇಲೆ ಒಂಬತ್ತು ಒಂಬತ್ತುವರೆ ಹಂಗೆ ತಿರ್ಗಾ ಬಂದು ಒಂದು ಹದಿನೈದು ಇಪ್ಪತ್ತು ಕಟ್ಸ್ಕೊಂತಾರೆ.
ಈಗ ಹಾಫ್ ರೈಸ್ ರೆಡಿನಾ?
Half rice ready. Half rice, ಒಂದು ದೋಸೆ, ಒಂದು ಚಟ್ನಿ,
ಒಂದು ಚಟ್ನಿ, ಇಲ್ಲ ಒಂದು ಇಡ್ಲಿ, ಒಂದು ದೋಸೆ, ಚಟ್ನಿ.
ಚಟ್ನಿ ವಡೆ ಹಿಂಗೆ ಅಷ್ಟೇ. ನಾವು ಕಾಂಬೋ ಕಾಂಬೋ ಏನಿಲ್ಲ ಸರ್.
ಸೊ ನಿಮ್ದೆಲ್ಲ ಕಾಂಬೋ.
ನಮ್ದು ಮೋಟ್ಲಾಗಿ ಒಂದು ಇಪ್ಪತ್ತು ವರ್ಷ ಆಯ್ತು ಅನ್ಕೊಳ್ಳಿ, ಇಪ್ಪತ್ತು ವರ್ಷದಿಂದಲೂ ಕೊಡ್ತಾ ಇದ್ವಿ.
ಇಪ್ಪತ್ತು ವರ್ಷದಿಂದ ಪಾರ್ಸಲ್ ಹೋಗ್ತಾ ಇದೆ ಡೈಲಿ.
ಪಾರ್ಸಲ್ ಹೋಗ್ತಾ ಇದ್ವಿ ಡೈಲಿ.
ಹೇಳಿ ತಮ್ಮ ಹೆಸರು ಪರಿಚಯ.
ಸರ್ ನನ್ನ ಹೆಸರು ಗಂಗಾಧರ್ ಅಂತೇಳಿ.
ಓ, ಸೊ ನಿಮ್ಮ ಹೆಸರೇ?
ನನ್ನ ಹೆಸರು ಕೃಷ್ಣಮೂರ್ತಿ ಅಂತೇಳಿ.
ಹಾಂ ಹಾಂ,
ಲೋಕಲಲ್ಲಿ ಗಂಗಾಧರ್ ಗಂಗಾಧರ್ ಅಂತೇಳಿ ಗಂಗಾಧರ್ ಇಡ್ಲಿ ಅಂತೇಳಿ ಫೇಮಸ್ ಆಗೋಯ್ತು.
ಓಕೆ.
ಹೊರಗಡೆಯಿಂದ ಒಂದು ಸಾವಿರ ಜನ ಮೇಲೆ ಬರ್ಬೋದು. ನಾನು ಶನಿವಾರ ಭಾನುವಾರ ಹೊರಗಡೆಯಿಂದ ಒಂದು ಸಾವಿರ ಜನ ಬರ್ಬೋದು.
ಅಂದ್ರೆ ಇಲ್ಲಿ ಖಾಲಿಕಕ್ಕೆ ಜಾಗ ಜಾಗರೇ ಇರಲ್ಲ.
ಜಾಗ ಇರಲ್ಲ ಆ್ಯಕ್ಚುಲಿ. ರೈತರು ಸರ್ ನಾವು, ರೈತರು ಹಾಕೊಂಡು ಹಿಂಗೆ ರೈತರು ಏನು ಸಿಗ್ದಲ್ಲ, ಒಂದು ಟೀ ಅಂಗಡಿ ಮಾಡ್ಕೊಂಡೆ.
ಹಾಂ ಹಾಂ
ಆ ಟೀ ಅಂಗಡಿ ಮಾಡ್ಕೊಂಡು ಒಂದು ಎರಡು ವರ್ಷಕ್ಕೆ ಹೋಟ್ಲು ಮಾಡಿವು. ಹೋಟ್ಲು ಮಾಡ್ತಾ ನಿಧಾನಗತಿಯಲ್ಲಿ ಹಿಂಗೆ ಮುಂದುವರಿತಾ ಬಂತೆ ಹೊರತು ಏನು ಕೆಳಮಟ್ಟಕ್ಕೇನು ಹೋಗ್ಲಿಲ್ಲ.
ಆದ್ರೆ ಹೋಟ್ಲದ ಅನುಭವ ಆಯ್ತಾ ಮೊದಲು?
ಹೋಟ್ಲ್ ಅನುಭವ ಏನು ಇರಲಿಲ್ಲ,
ಅಲ್ಲ ಸರ್, ಅಡುಗೆ ಮಾಡಕ್ ಬರಬೇಕು, ಹೋಟ್ಲ್ ಟಚ್ ಇರಬೇಕು, ಏನಾದ್ರು ಇರ್ಬೇಕಲ್ವಾ?
ಏನೂ ಇರಲಿಲ್ಲ. ಹಿಂಗೆ ನಮ್ಗೆ ಇಲ್ಲಿ ಹತ್ರದಲ್ಲಿ ಒಬ್ರು ಭಟ್ರು ಇದ್ರು. ಪಾಪ ಅವ್ರು ಇವತ್ತು ಅವ್ರನ್ನ ನೆನ್ಸ್ಕೊಬೇಕು ನಾವು. ಅವರು ನಮ್ಮ ಹೋಟ್ಲಿಗೆ ಟೀ ಕುಡಿಯೋಕೆ ಬರ್ತಾಯಿದ್ರು. ಅವರು ಅದೇನೇ ಒಂದು ಹೋಟ್ಲು ಮಾಡ್ಕೊಂಡು ನಾನು ಇಡ್ತೀನಿ, ನಾನು ತಿಂಡಿ ಪಂಡಿ ಎಲ್ಲ ಮಾಡ್ತೀನಿ ಅಂತೇಳಿ. ಪಾಪ ಇವತ್ತು ಅವರಿಲ್ಲ. ಅವರಿಂದ ಈ ಹೋಟ್ಲು ಶುರು ಮಾಡಿದೆ. ಹಂಗಾಗಿ ಅವ್ರ ಪಾಪ ಅವ್ರು ಇದಾದ್ಮೇಲೆ ಅವ್ರ ಮಗನ ಸೇರಿಸಿರು. ಅವ್ರ ಮಗನೂ ಇಂಪ್ರೂವ್ ಮಾಡ್ದ. ಆಮೇಲೆ ಬ ನಂಗೆ ಹೋಟ್ಲ್ ಅನುಭವ ಆಗ್ತಲ್ಲ, ಹಂಗಾಗಿ ಹಂಗೆ ಮುಂದಕ್ಕೆ ನೆಟ್ಕೊಂಡು ಹೊಂಟೋಯ್ತು. ನಾನು ಇವತ್ತೊಬ್ಬರು ಸ ತೋತ್ಮಾನಹಳ್ಳಿ ಭಟ್ರನ್ನ ನೆನ್ಸ್ಕೊಬೇಕು ಈ ಜಾಗಕ್ಕೆ.
ನಿಮ್ಗೆ ಈಗಲೂ ಅಡುಗೆ ಬರಲ್ಲ?
ಅಡುಗೆ ಒಳಕ್ಕೆ ಹೋಗಲ್ಲ ನಾನು, ನನಗೆ ಅಡುಗೆ ಮಾಡೋ ಅನುಭವನೇ ಇಲ್ಲ. ಅಂದ್ರೆ ಐಡಿಯಾ ಇದೆ ಈಗ ಯಾವ ಥರ ಏನು ಮಾಡಿಸ್ಬೋದು ಏನು ಆ ಥರ ಐಡಿಯಾ ಇದೆ.
ಬಟ್ ಯಾವತ್ತಾದ್ರೂ ನಮ್ಮ ಭಟ್ರು ಕೈ ಕೊಟ್ಬಿಟ್ರೆ ಏನಾರುತ್ತೋ? ಹೋಟ್ಲ್ ಇಂಡಸ್ಟ್ರಿ ಅಂದ್ರೆ ಭಟ್ರುಗಳ ಸಮಸ್ಯೆ
ಇಲ್ಲ, ಇದುವರೆಗೂ ಯಾರು ಕೈ ಕೊಟ್ಟಿಲ್ಲ ಸರ್. ನಾವು ಎಕ್ಸ್ಟ್ರಾ ಅಂದರೆ ಭಟ್ರು ಅಂದರೆ ಒಂದು ಐದು ಐದು ಜನ ಭಟ್ರಿದ್ದಾರೆ. ಒಬ್ಬರು ರಜೆ ಹೋದ್ರು ಒಬ್ರು ಇರ್ತಾರೆ ಅಂತೇಳಿ ಐದು ಜನ ಭಟ್ರು ಮಾಡಿಕೊಂಡಿದ್ವಿ.
ಒಟ್ಟು ಎಷ್ಟು ಜನ ಇದ್ದಾರೆ ನಿಮ್ಮ ಸ್ಟಾಫು?
ಒಟ್ಟು ಒಂದು ಹದಿನಾರು ಜ ಹದಿನೈದು ಜನ ಸ್ಟಾಫ್ ಇದ್ದಾರಲ್ಲ, ಭಟ್ರು ಸಪ್ಲೈಯರ್ಗಳು ಎಲ್ಲ ಸೇರಿ ಹದ್ ಹದಿನೈದು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀನಿ ಸಣ್ಣ ಹೋಟ್ಲಿಂದ ಸರ್.
ಹದಿನೈದು ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಿ.
ಹಾಂ,
ತಮ್ಮ ಕುಟುಂಬ
ತಮ್ಮ ಕುಟುಂಬ, ತಾಯಿ ಇದ್ದಾರೆ, ಮಕ್ಕಳಿಬ್ರು ಮನೆಯವರು.
ಏನ್ ಮಾಡ್ತಾರೆ ಮಕ್ಕಳು?
ಮಕ್ಕಳಿನ ಚಿಕ್ಕ ಹುಡುಗರು ಹೋಗ್ತಾ ಇದ್ದಾರೆ. ಮಗಳು ನೈನ್ತು, ಮಗ ಫಿಫ್ತು. ಅನ್ನಪೂರ್ಣೇಶ್ವರಿ ಕೈ ಹಿಡ್ದಾಳೆ, ನಾನು ಅದೇ ಥರ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಯಾರೇ ಕೊಟ್ರಿಸ್ಕೊಂತೀವಿ ಅಷ್ಟೇ, ದುಡ್ಡು ಕೊಟ್ಟಿಸ್ಕೊಂತೀವಿ. ನಮ್ಮ ಹೋಟ್ಲ್ ಯಾವಾಗಲೂ ಎನಿ ಟೈಮ್ ರಶ್ ಇರುತ್ತೆ, ಯಾರು ಹಂಗೆ ಮಾಡಲ್ಲ, ಕೊಟ್ಟಿಸ್ಕೊಂತೀವಿ ನಾವು. ಯಾರು ಕೊಡಲಿಲ್ಲ ಯಾರು ತಿಂದ್ರು ಅಂತ ಇದುವರೆಗೂ ನೋಡೋಕೆ ಹೋಗಿಲ್ಲ ನಾವು. ಆ ರಶ್ನಲ್ಲಿ ಅವ್ರು ಏನು ತಿನ್ ತಿಂಡಿ ತಿನ್ಕೊಂಬಂದು ಏನು ಹೇಳ್ತಾರೋ ಅವ್ರು ದುಡ್ಡು ತಗೊಂಡಿದ್ದೀನಿ ಅಷ್ಟೇ. ನಾವು ಇದುವರೆಗೂ ನಾವು ಲೆಕ್ಕನೇ ಹೋಗಿಲ್ಲ. ಅವ್ರು ಹೇಳೋದು ಸಪ್ಲೈಯರ್ ಹೇಳಿದ ಲೆಕ್ಕನೇ ತಗೊಂಡಿಲ್ಲ ನಾವು, ಅವ್ರು ಹೇಳೋದು ಲೆಕ್ಕ ಅಷ್ಟೇ. ಶನಿವಾರ ಭಾನುವಾರ ಅಂತೂ ನಾವು ನಾವು ಅವ್ರು ಅವ್ರೇನು ತಗೊಂಡಿರ್ತಾರೋ ಅದನ್ನ ಹೇಳಿದಷ್ಟು ಮಾತ್ರ ತಾಂತೀವಿ ದುಡ್ಡು.
ಹೌದಾ ಅಂತ ಇವ್ರನ್ನ ಕರೆದು ಕೇಳೋದು ಅದೆಲ್ಲ
ಇಲ್ಲ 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 ಇಲ್ಲ, ಅವೆಲ್ಲ ಇಲ್ಲ, ಏನೂ ಇಲ್ಲ ಸರ್.
ಅದು ಮೊದಲೇ ಟೋಕನ್ ಕೊಡೋದು
ಟೋಕನ್ ಕೊಡೋ ಸಿಸ್ಟಮೇ ಇಲ್ಲ. ನಾವು ಎಷ್ಟೋ ಜನ ಕೇಳ್ತಾರೆ ಟೋಕನ್ ಕೊಡೋದು, ಮೊದಲು ತಿಂಡಿ ತಿಂದು ಆಮೇಕಿಂದ ದುಡ್ಡು ಕೊಡು ಅಂತ ಹೇಳ್ತಾರೆ. ಮೊದಲು ತಿಂಡಿ ತಿಂದು ಆಮೇಕಿಂದ ಕೊಡಿ, ನಿಮ್ದೆಲ್ಲ ಸಫಿಷಿಯೆಂಟ್ ಆದಮೇಲೆ ಅಂತ ಹೇಳಿದ್ದೀನಿ ಹೊರತು ಮೊದಲು ದುಡ್ಡು ಇಸ್ಕೊಂಡು ಕೊಡೋ ಪ್ರಮೇಯನೇ ಇಲ್ಲ ನಮ್ಗೆ. ಆ ಥರ ಇಪ್ಪತ್ತು ವರ್ಷದಿಂದ ನಡ್ಸ್ಕೊಂಬಂದಿದ್ದೀನಿ. ಇವಾಗಲೂ ಹಂಗೆ ಎಷ್ಟೋ ಜನ ನಮ್ಗೆ ಹೇಳ್ತಾರೆ, ಸರ್ ನಿಮಗೆ ಮೋಸ ಆಗ್ತಾ ಇದೆ, ನೀವು ಟೋಕನ್ ಕೊಡಿ ಟೋಕನ್ ಕೊಡಿ ಅಂತ. ಇಲ್ಲ, ನಾನು ಟೋಕನ್ ಕೊಡೋ ಪ್ರಮೇಯಕ್ಕೆ ಹೋಗಲ್ಲ, ನಾವು ತಿಂಡಿ ಕೊಡ್ತೀವಿ, ಆ ಮಾಮಿಕಿಂದ ಬಂದು ಅದೇ ಥರ ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಸರ್ ನೆನ್ನೆ ಯಾರು ಎರಡು ತಿಂಡಿ ತಿನ್ಬಿಟ್ಟು ಬೆಂಗಳೂರಿಗೆ ಹತ್ತತ್ರ ಬೆಂಗಳೂರು ನೆಲಮಂಗಲಕ್ಕೆ ಹೋದಾಗ ಫೋನ್ ಮಾಡಿದಾರೆ, ಸರ್ ನಾವು ಇಷ್ಟು ತಿಂಡಿ ತಿಂದಿದ್ದೀವಿ ಲೆಕ್ಕ ಹೇಳಿ ಮರ್ತ್ಕೊಂಡ್ಬಿಟ್ಟಿದ್ವಿ ಅಂತ ಜನರು ಇದ್ದಾರೆ. ತಿರ್ಗಾ ಫೋನ್ ಪೇ ಮಾಡ್ರಿ ಅಲ್ಲಿಂದ. ನಾನು ಇದುವರೆಗೂ ಟೋಕನ್ ಕೊಡೋ ಸಿಸ್ಟಮ್ಗೆ ಹೋಗಿಲ್ಲ.
ಅಲ್ಲ, ಕೊಟ್ಟರೆ ಸ್ವಲ್ಪ ನಿಮ್ಗೆ ದುಡ್ಡು ಜಾಸ್ತಿ ಆಗ್ಬೋದಲ್ಲ.
ಆಗ್ಬೋದು ಸರ್, ಕೊಟ್ಟರೆ ಆಗ್ಬೋದು, ಆದರೆ ನಾನು ಕೊಡೋಕೆ ಹೋಗಿಲ್ಲ.
ಸೊ ಈಗ ನಾನು ಟಿಫನ್ ಮಾಡಿ ಹಂಗೆ ತಲೆ ತಪ್ಸ್ಕೊಂಡು ಓಡೋರು, ನೀವು ಓಡ್ಕೊ ಕೇಳಲ್ಲ,
ನಾವು ನೋಡೋಕ್ಕೆ ಹೋಗಲ್ಲ ಸರ್. ಯಾರು ಹೋದ್ರು ತಿಂಡಿ ತಿಂದರೆ ಇಲ್ಲಿ ಬ ಕ್ಯಾಶ್ ಕೌಂಟರ್ ಹತ್ರಕ್ಕೆ ಬಂದು ತಾಂತೀವಿ ನಾವು, ಯಾರು ಇದುವರೆಗೂ ಕೇಳಿಲ್ಲ. ನೀವು ಹೇಳಿದ ಅನ್ನಪೂರ್ಣೇಶ್ವರಿ ಕೈ ಹಿಡಿದಿದ್ದಾಳೆ ಅಂತ ಅದೊಂದು ಮಾತು ಕೊಡೋ ಧರ್ಮ ನಮ್ಮದು, ಕೊಟ್ಟೇ ಕೊಡ್ತಾನೆ ಸರ್.
ಕೊಡೋ ಭಗವಂತ ಯಾವಾಗಲೂ ಕೊಟ್ಟೆ ಕೊಟ್ಟೆ.
ನಾನು ನಂಬಿರೋ ರಾಘವೇಂದ್ರ ಸ್ವಾಮಿ ನಂಬಿದ್ದೀನಿ, ನಂದು ಕೈ ಬಿಡಲ್ಲ.
ಬಟ್ ಭಾನುವಾರ ಶನಿವಾರ ಹೆಂಗೆ ಹ್ಯಾಂಡಲ್ ಮಾಡ್ತೀರಿ ಜನನಲ್ಲಿ?
ಮಾಡ್ತೀವಿ ಸರ್, ಎಷ್ಟೇ ಜನ ಬಂದರು ಮಾಡ್ತೀವಿ. ಎಷ್ಟೇ ಜನ ಬಂದರು ಮೊದಲು ಇಡ್ಲಿ ಸಿಗುತ್ತೆ, ದೋಸೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಎಲ್ಲ ಐಟಮ್ ರೈಸ್ ಬಾತು ಇಡ್ಲಿ ದೋಸೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಇನ್ನೆಲ್ಲ ಇಡ್ಲಿ ಉಪ್ಪಿಟ್ಟು ರೈಸು ಎಲ್ಲ ಸಫಿಷಿಯೆಂಟ್ ಆಗಿ ದೋಸೆ ಒಂದು ಲೇಟ್.
ಸೊ ವೀಕೆಂಡಲ್ಲಿ ಎಷ್ಟು ಇಡ್ಲಿ ಹೋಗುತ್ತೆ?
ಒಂದು ಎರಡು ಸಾವಿರದಿಂದ ಎರಡೂವರೆ ಸಾವಿರ ಇಡ್ಲಿ ಹೋಗುತ್ತೆ ಏಕೆ.
ಎರಡೂವರೆ ಸಾವಿರ ಇಡ್ಲಿ. ದೋಸೆ
ದೋಸೆ ಗೊತ್ತಿಲ್ಲ ಸರ್, ಹಾಕಿರ್ತೀವಿ ಮಿನಿಮಮ್ ಇಷ್ಟು ಅಂತ. ಮತ್ತೆ ಇಡ್ಲಿದು ಗೊತ್ತಾಗುತ್ತಲ್ಲ, ದೋಸೆದು ಗೊತ್ತಾಗಲ್ಲ.
ಇಡ್ಲಿ ಲೆಕ್ಕ ಗೊತ್ತಾಗುತ್ತೆ.
ನಮ್ಮದು ಸಿಗ್ನೇಚರ್ ಡಿಶು ಬಂದು ರೋಸ್ಟ್ ಇಡ್ಲಿ ಅಂತ ಮಾಡ್ತಾ ಇದೀವಿ ನೋಡಿ. ಇದು ಹಾಂ ಎಲ್ಲೂ ಬೇರೆ ಬೇರೆ ಕಡೆ ಎಲ್ಲ ಸಿಗಲ್ಲ, ನಾವೇ ಒಂದು ನಾವೇ ಸ್ಟಾರ್ಟ್ ಮಾಡಿದ್ದು.
ರೋಸ್ಟ್ ಇಡ್ಲಿ. ಹಾಂ, ಏನು
ಗೀ ರೋಸ್ಟ್ ಇಡ್ಲಿ ತುಪ್ಪದಲ್ಲಿ ರೋಸ್ಟ್ ಮಾಡೋದು.
ರೋಸ್ಟ್ ಮಾಡೋದು? ಮಾಮೂಲಿ ಇಡ್ಲಿನ ಪಾತ್ರೆಯಲ್ಲಿ ಬೇಯಿಸ್ತಾರೆ ಹಬೆಲಿ.
ಹಾಂ, ಅಲ್ಲಿ ಬೇಯಿಸ್ತೀವಿ, ಅಲ್ಲಿಂದ ತಂದು ತಿರ್ಗಿ ಇಲ್ಲಿ ತುಪ್ಪದಲ್ಲಿ ರೋಸ್ಟ್ ಮಾಡ್ತೀವಿ ಸರ್.
ಹಾಂ, ಹೌದಾ? ಯಾರು ಕಂಡು ಹಿಡಿದಿದ್ದು?
ಹಾಂ, ಅಲ್ಲಿ ನಮ್ಮದೇ ಸಿಗ್ನೇಚರ್ ಡಿಶ್ ಅದು. ನಾವೇ ಒಂದು ಆರು ವರ್ಷದಿಂದ ಟ್ರೈ ಮಾಡಿದ್ದು, ಅದು ಸಕ್ಸಸ್ ಆಯಿತು, ಈಗ ಓಡ್ತಾ ಇದೆ ಅದು.
ಹಾಂ, ಹಿಟ್ಟಾಗೋಯ್ತು ಈಗ, ಸೂಪರ್ ಹಿಟ್ಟು ನಿಮ್ಮಲ್ಲಿ, ಕೆ ಜಿ ಎಫ್ ಥರ.
ಹಾಂ, ಹಿಟ್ಟಾಗಿದೆ ಅದು. ಹಾಂ ಸರ್, ಹಾಂ ಸರ್, ಹಾಂ sir.
Very nice. Okay, so ಆಮೇಲೆ ಬೇರೆ ಏನಿದೆ?
ಹಾಂ, ಮಸಾಲೆ ದೋಸೆ ಇದೆ, ಮಿನಿ ಮಸಾಲೆ ದೋಸೆ ಇದೆ ಸರ್, ಗೀ ರೋಸ್ಟು.
ಓ, ದೋಸೆಲೂ ಮಿನಿ ಮತ್ತು ಮೆಗಾ.
ಹಾಂ, ಚಿಕ್ಕದು ದೊಡ್ಡದು, ಹೌದು.
ಓಕೆ, ಅದೆಷ್ಟು ಅದೆಷ್ಟು?
ಇದು ಸೆವೆಂಟಿ ಅದು thirty sir.
Okay, nice.
ಹಾಂ ಹಾಂ ಅಷ್ಟು.
ಸೊ ಅವ್ರವ್ರಿಗೆ ಏನು ಕೆಪಾಸಿಟಿ ಇದೆ ಅಷ್ಟು ತಿಂತಾರೆ.
ಈಗ ಇಡ್ಲಿ ತಿಂದವ್ರು ಸಣ್ಣ ಮಿನಿ ದೋಸೆ ತಿಂದರೆ ಸಾಕು. ಈಗ ಬರೀ ದೋಸೆ ತಿನ್ಬೇಕು ಅಂದರೆ ಮಸಾಲೆ ದೋಸೆ ತಿಂದರೆ ಸಾಕು.
ಹಾಂ, ಒಂದು ಫುಲ್ಲು ಸೂಪರ್.
ಹಾಂ, ಒಂದು ಫುಲ್ ದೋಸೆ ತಿಂದರೆ ಸಾಕು ಸರ್. ಹಾಂ ಹಾಂ, ಮಿನಿ ದೋಸೆ ಅಷ್ಟೇ.
ಹಾಫ್ ದೋಸೆ ಕೊಡೋ ಬದಲು ಮಿನಿ ದೋಸೆ ಅಂತ ಇಟ್ಟಿದ್ದೀರಿ. Very nice.
ಇದು ಕಡಲೆಬೇಳೆ ವಡೆ ಸರ್ ನಮ್ಮದು.
ಹಾಂ,
ಇದು ಕಡಲೆಬೇಳೆ ವಡೆ. ಇದು ಉಪ್ಪಿಟ್ಟಿರುತ್ತೆ, ಅವಲಕ್ಕಿ ಇರುತ್ತೆ, ಉಪ್ಪಿಟ್ಟು, ಅವರೆಕಾಳು ಉಪ್ಪಿಟ್ಟು.
ಸೊ ಅವರೆಕಾಳು ಉಪ್ಪಿಟ್ಟು ಸಖತ್ತಾಗಿ ಮಾಡೋ ರೆಡಿ ಇದೆ. ಓಕೆ, ಆಮೇಲೆ
ಲೈಟ್.
ಸರ್ ಇದು ಅವಲಕ್ಕಿ ಇರುತ್ತೆ.
ಹಾಂ, ಅವಲಕ್ಕಿ.
ಹಾಂ, ಇನ್ನು ವೀಕೆಂಡಲ್ಲಿ ಕೇಸರಿ ಬಾತ್ ಇರುತ್ತೆ ಎಕ್ಸ್ಟ್ರಾ.
ವಾವ್, ನೈಸ್. ಹಾಂ, ಸ್ವೀಟ್.
ಹಾಂ, ಸ್ವೀಟು ವೀಕೆಂಡಲ್ಲಿ ಶನಿವಾರ ಭಾನುವಾರ ಕೇಸರಿ ಬಾತ್ ಇರುತ್ತೆ.
ಓಕೆ. ಹಾಂ ಹಾಂ
ಹಾಂ ಸರ್, ಇದು ರೈಸ್ ಬಾತ್, ಇದು ವಾಂಗಿ ಬಾತ್, ವಾಂಗಿ ಬಾತ್ ಅಂತ ಇವತ್ತು ವಾಂಗಿ ಬಾತ್ ಮಾಡಿದ್ವಿ.
ಏನು ರೈಸ್ ಬಾತ್ ಇದು? ಇವತ್ತು ವಾಂಗಿ ಬಾತ್.
ದಿನ ಒಂದೊಂಥರ ರೈಸ್ ಬಾತ್ ಚೇಂಜ್ ಮಾಡ್ತಾ ಇರ್ತೀವಿ. ವಾಂಗಿ ಬಾತು, ಮೆಂತ್ಯ ಬಾತು, ಪಲಾವು ಆ ಥರ ಚೇಂಜ್ ಮಾಡ್ತಾ ಇರ್ತೀವಿ.
ಹಾಂ, ಓಕೆ. ಅದಕ್ಕೇನು ಈ ದಿನ ಇದೇ ಮಾಡಬೇಕು ಅಂತ ಇದೆಯಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್, ಮಾಡ್ತಾ ಇರ್ತೀವಿ ಚೇಂಜ್.
ಹ್ಞೂ, ನಿಮ್ಗೆ ಏನು ಥಾಟ್ ಬರುತ್ತೋ ಅದು.
ಹಾಂ, ಅಷ್ಟೇ ಮಾಡ್ತಾ ಇರ್ತೀವಿ.
ಓಕೆ ಓಕೆ. ಈ ಟೊಮೆಟೊ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದಲ್ಲ, ಟೊಮೆಟೊ ಬಾತ್ ಮಾಡಲ್ಲ.
ಇನ್ನು ಇಡ್ಲಿ ಆವಾಗಲೂ ಆವಾಗಲೂ ಮಾಡಿದ್ವಿ ನಾವು.
ಅವಾಗೂ ಟೊಮೆಟೊ ಬಾತ್ ಮಾಡ್ತೀರಾ?
ಹೌದು,
ಶ್ರೀಮಂತರು ಸರ್ ನೀವು.
ಏನಿಲ್ಲ ಸರ್, ಹೆಂಗಿರೋ ದೇವ್ರು ಕೊಟ್ಟೆ ಕೊಡ್ತಾನೆ, ಆವಾಗಿನ ಮಾಡ್ತಾ ಇರ್ತೀವಲ್ಲ, ಚೇಂಜ್ ಆಗ್ತಾನೆ ಇರುತ್ತೆ.
ಓಕೆ, ವೆರಿ ನೈಸ್. ಆಮೇಲೆ ಹಾಂ, ಓಕೆ.
ಇದು ಇಡ್ಲಿ ಸರ್, ಬಾಯಲ್ಲಿ ಆಗಿದೆ ಇದು.
ಹಾಂ, ಏನು ಏನು ವಿಶೇಷ?
ಈ ಸರ್ವ್ ಮಾಡೋಕ್ಕೆ.
ಏನೇನೋ ಹಾಕಿದಿರಲ್ಲ ಅದಕ್ಕೆ?
ಹಾಂ, ಇಲ್ಲ, ಇದು ಕ್ಯಾರೆಟ್ ಇದೆ, ಸಬ್ಸಿಗೆ ಸೊಪ್ಪು ಹಾಕಿರ್ತೀವಿ ಇದಕ್ಕೆ.
ಹಾಂ, ಹಾಕಿರ್ತೀರಿ.
ಹಾಂ ಸರ್, ಇದಕ್ಕೂ ಸಬ್ಸಿಗೆ ಸೊಪ್ಪು ಹಾಕಿರುತ್ತೆ ಇಡ್ಲಿಗೆ.
ಇಡ್ಲಿಗೆ ಸಬ್ಬಕ್ಕಿ ಸೊಪ್ಪು ಹಾಕಿರ್ತೀರಿ.
ಹಿಟ್ಟು ಕಲ್ಸ್ಬೇಕಾದ್ರೆ ಹಾಂ ಹಾಕಿ ಕಲ್ಸಿರ್ತೀವಿ.
ಹಾಂ ಹಾಂ ಹಾಂ.
ಅದನ್ನು ಡೈರೆಕ್ಟು ಇದಕ್ಕೆ ಇದು ಮಾಡ್ತೀವಿ ಸರ್, ಸ್ಟೀಮ್ ಅಲ್ಲ, ಸಬ್ಬಕ್ ಅದೇ ಮಸಾಲೆ ಇಡ್ಲಿ ಅಂತೀವಲ್ಲ ಆ ಥರ ಸರ್.
ಅಂದರೆ ಇದು ನಾರ್ಮಲ್ ತಟ್ಟೆ ಇಡ್ಲಿ ಅಲ್ಲ? ಹಾಂ, ಓಕೆ.
ಹಾಂ, ಆನಿಯನ್ ಒಂದು ಬೀಳಲ್ಲ, ಆನಿಯನ್ ಹಾಕಲ್ಲ ನಾವು, ನೀರು ಬಿಡ್ಕೊಬಿಡುತ್ತೆ ಅಂತ.
ಓ ಹೌದಾ?
ಹಾಂ ಹಾಂ ಅದಕ್ಕೆ ಹಾಂ ಹೌದು, ಇಡ್ಲಿ ಮೆತ್ಗಾಗ್ಬಿಡುತ್ತೆ ಅಂತ ಹಾಕಲ್ಲ.
ಈರುಳ್ಳಿ ಹಾಕಿದ್ರೆ ನೀರು ಬಿಟ್ಕೊಳುತ್ತದೆ. ಓಕೆ. ಸೊ ಈಗ ಒಳ್ಳೆ ಮಸಾಲೆ ಇಡ್ಲಿ ಬೇಯಕ್ಕಿಡ್ತಾರೆ ಈಗ ಅಣ್ಣ.
ಹಾಂ ಸರ್.
ಸೊ ಇದು ಒಂದು ಎರಡು ಇಡ್ಲಿ ತಿಂದರೆ ಸಾಕ ನಮಗೆ?
ಹಾಂ, ಎರಡು ಇಡ್ಲಿ ತಿಂದರೆ ಸಾಕು ಸರ್. ಒಂದು ಇಡ್ಲಿ ಒಂದು ಮಿನಿ ತಿಂದರೆ ಸಾಕು.
ಹಾಂ
ಇಲ್ಲ ಎರಡು ಒಂದು ಇಡ್ಲಿ ಒಂದು ಹಾಫ್ ರೈಸು ಇಲ್ಲ ಉಪ್ಪಿಟ್ಟು ಏನೋ ತಗೊಂತಾರೆ ಅಷ್ಟೇ.
ಹಾಂ. ಓ, ಎಷ್ಟು ಬರುತ್ತೆ, ಎಷ್ಟು ಖರ್ಚು ನಮಗೀಗ? ಉದಾಹರಣೆಗೆ ಒಂದು ಇಡ್ಲಿ ಒಂದು ಮಿನಿ ತಿಂದರೆ ಐವತ್ತು ರೂಪಾಯಿ.
ಒಂದು ಇಡ್ಲಿ ಐವತ್ತು ರೂಪಾಯಿ ಸರ್. ಹಾಂ, ವಡೆ ಹಾಸ್ಕೊಂಡ್ರೆ ಅರವತ್ತು ಅಷ್ಟೇ.
ಒಂದು ಇಡ್ಲಿ ಒಂದು ಮಿನಿ ದೋಸೆ ತಿಂದರೆ ಐವತ್ತು ರೂಪಾಯಿಗೆ ಟಿಫನ್ ಫಿನಿಶ್ ಇಲ್ಲಿ.
ಹಾಂ ಹಾಂ ಸರ್.
ಓಕೆ.
ಇದೊಂದೇ ರೂಮ್
ಹಾಂ ಹಾಂ.
ಇಷ್ಟೇ. ಇದು ಟೀ ಅಂಗಡಿ. ಇದು ಇಲ್ಲಿಂದ ಶುರುವಾಗಿ ಡೇ ಒನ್ನಿಂದ ಆಮೇಲೆ ಎಕ್ಸ್ಟೆಂಡ್ ಮಾಡಿದ್ದು ಇದು ಅದು ಎಲ್ಲ.
ಸೊ ಮೊದಲು ಶುರು ಮಾಡಿದ್ದು ಇಲ್ಲಿ ನೀವು ಅವಾಗ ಬ ಇದೆಲ್ಲ ಇಲ್ಲ, ಇಡ್ಲಿ ಗಿಡ್ಲಿ ಇಲ್ಲ.
ಹ್ಞೂ, ಇಷ್ಟೇ, ಏನು ಇರಲಿಲ್ಲ.
ಹ್ಞೂ
ಒಂದೇ ವರ್ಷ ಆದಮೇಲೆ ಇಡ್ಲಿ ಶುರು ಮಾಡಿದ್ವಿ. ಟೀ ಅಂಗಡಿ ಆದಮೇಲೆ ಇಲ್ಲಿ ಯಾರೂ ಇರಲಿಲ್ವಲ್ಲ, ಅವಾಗ ಯಾಕೆ ಮಾಡಬಾರ್ದು ಅಂತೇಳಿ ಇಡ್ಲಿ, ಅನ್ನ ಸಾಂಬಾರು ಮಧ್ಯಾಹ್ನ, ಇಡ್ಲಿ ದೋಸೆ ಆಮೇಲೆ ಶುರು ಮಾಡಿದ್ವಿ. ಇಡ್ಲಿ ರೈಸ್ ಮಾಡ್ತಿದ್ವಿ ಫಸ್ಟು, ಆಮೇಲೆ ಮೂರು ವರ್ಷ ಆದಮೇಲೆ ದೋಸೆ ಶುರು ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಕಂಟಿನ್ಯೂಸ್ ಆಗಿ ನಡ್ಕೊಂಡು ಹೋಗ್ತೀವಿ.
ಬಟ್ ಎಲ್ಲಿ ಕಲಿ ಕಲಿಬೇಕು ತಾನೆ ಈಗ ಅಡುಗೆ ಅಂದರೆ
ಇಲ್ಲ ಇಲ್ಲ, ನಮಗೇನು ಬರಲ್ಲ, ನಮಗೂ ಬರಲ್ಲ, ಅವ್ರಿಗೂ ಬರಲ್ಲ.
ಮಾಡೋದು?
ಮಾಡೋದಲ್ಲ ಭಟ್ರೆ ಅವರೇ.
ಓಕೆ. ಬಟ್ ಭಟ್ರು ಕೈ ಕೊಟ್ಟರೆ ಅಥವಾ?
ಇಲ್ಲ ಇಲ್ಲ, ಅವೆಲ್ಲ ನಮ್ಗೆ ರೆಸಿಪೀಸ್ ಎಲ್ಲ ಗೊತ್ತು ಸರ್, ಏನೇನು ಹಾಕ್ಬೇಕು ಎಷ್ಟೆಷ್ಟು ಹಾಕ್ಬೇಕು ಎಲ್ಲ ಗೊತ್ತು.
ಹಾಂ ಹಾಂ.
ಅವೆಲ್ಲ ಅವ್ರಿಗೆ ನಾವು ಹೇಳ್ದಂಗೆ ಹಾಕ್ತಾರೆ ಅವರು, ಹಂಗೆ ಮಾಡ್ತಾರೆ ಆ ಥರ.
ಓಕೆ ಓಕೆ. ಬಟ್ ನೀವು ಇದುವರೆಗೂ ಅಡುಗೆನೇ ಮಾಡಿಲ್ಲ?
ಇಲ್ಲ ಇಲ್ಲ,
ವಾವ್.
ಅಂದರೆ ಬೇರೆ ಏನೇನು ಹಾಕ್ಬೇಕು ಎಲ್ಲ ಗೊತ್ತು, ತಿರ್ಗಿ ಕ್ವಾಲಿಟಿ ಮೇಂಟೈನ್ ಮಾಡೋದು ಎಲ್ಲ ಗೊತ್ತು, ಏನೇನು ಐಟಮ್ ಕೊಡಬೇಕು ಕ್ವಾಲಿಟಿ ಮೇಂಟೈನ್ ಮಾಡ್ಬೇಕಂದ್ರೆ ಭಟ್ರಿಗೆ ಎಲ್ಲ ಗೊತ್ತು.
ಹ್ಞೂ
ಹಂಗೆ ಶುರು ಮಾಡ್ಕೊಂಡು ಆಮೇಲೆ ಇಡ್ಲಿ ದೋಸೆ ಟೂ ತೌಸಂಡ್ ನೈನಿಂದ ದೋಸೆ ಎಲ್ಲ ಹಾಕೊಂಡು ಕಂಟಿನ್ಯೂ ಆಗಿ ಮಾಡ್ತಾ ಇದೀವಿ ಇವಾಗ, ಏನು ಚೇಂಜ್ ಆಗಿಲ್ಲ, ಅಷ್ಟೇ ಮೆನು.
ಹ್ಞೂ. ಓಕೆ.
ಹಾಂ ಹಾಂ ಸರ್.
ಸೊ ಮೊದಲ ದಿನನೇ ಒಳ್ಳೆ ರೆಸ್ಪಾನ್ಸ್ ಇದೆ ಅಥವಾ ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತಾ?
ಹಾಂ, ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೋ, ಆದರೂ ಏನು ಬಿಟ್ಟಿಲ್ಲ ನಾವು, ನಡೀತಾನೆ ಇದೆ ಸರ್.
ಹ್ಞೂ ಹ್ಞೂ.
ಸರ್ ಆರೂವರೆಗೆ ಶುರು ಆಗುತ್ತೆ ಬೆಳಗ್ಗೆ ತಿಂಡಿ.
ಬೆಳಿಗ್ಗೆ ಆರೂವರೆ.
ಆರೂವರೆಗೆ ಬೆಂಗಳೂರಿಂದ ಈ ಕಡೆ ಹೋಗೋರು, ಈ ಕಡೆಯಿಂದ ಬೆಂಗಳೂರಿಗೆ ಹೋಗೋರು ಆರೂವರೆಗೆ ಬರ್ತಾರೆ.
ಹ್ಞೂ
ಮಧು ಅಂತ ನಾನು ಮಾತಾಡ್ತಾ ಇರೋದು. ಇಲ್ಲಿ ಒಂದು ಸೇವೆ ತುಂಬಾ ಈಗ ಒಂದು ಎಂಟು ಹತ್ತು ವರ್ಷದಿಂದ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಏನು ಅಂದ್ರೆ ನಗುಮುಖದ ಸೇವೆ. ನೀವು ಎಷ್ಟೇ ಜನ ಬರಲಿ, ಸ ಐನೂರಲ್ಲ ಆರ್ನೂರು ಜನ ಬರಲಿ, ಎಲ್ಲ ನೀಟಾಗಿ ಸಪ್ಲೈ ಮಾಡ್ತಾರೆ, ತುಂಬಾ ಚೆನ್ನಾಗಿ. ಯಾವುದೇ ಥರದ್ದು ಇದಿಲ್ಲ, ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅನ್ನೋ ಇದೇ ಇಲ್ಲ, ಯಾರನ್ನು ಹೇಳಿಕೊಂಡೇ ಹೋಗಲ್ಲ, ಅಷ್ಟು ಚೆನ್ನಾಗಿರತ್ತೆ ಇಲ್ಲಿ. ಆಕ್ಚುಲಿ ರೋಸ್ಟ್ ಇಡ್ಲಿ ಅಂತಾರೇ ಇಲ್ಲೇ ಸ್ಟಾರ್ಟ್ ಮಾಡಿದ್ದದು.
ಹ್ಞೂ ಹ್ಞೂ ಹ್ಞೂ
ರೋಸ್ಟ್ ಇಡ್ಲಿ ತುಂಬಾ ಚೆನ್ನಾಗಿರುತ್ತೆ ಸರ್.
ಇಂಪಾರ್ಟೆಂಟ್ ಏನು ಗೊತ್ತಾ ಸರ್, ಇಲ್ಲಿ ನಗುಮುಖದ ಸೇವೆ ಇದೆಯಲ್ಲ ಸರ್, ಅದೇ ಜನನ ಇಷ್ಟ ಅಟ್ರಾಕ್ಷನ್ ಮಾಡ್ತಾ ಇರೋದು.
ಓಕೆ.
ಯಾವುದೇ ಥರ ಸಿಟ್ಟು ಆಗಲಿ ಏನೋ ಮಾಡ್ಕೊಳ್ಳೋದು, ಒಬ್ಬೊಬ್ರು ರೇಗಾಡ್ತಾರೆ, ಆ ಥರ ಏನೂ ಇಲ್ಲ ಇಲ್ಲಿ. ಅಷ್ಟು ಚೆನ್ನಾಗಿ ಸಪ್ಲೈ ಇರುತ್ತೆ, ಎಷ್ಟೇ ಜನ ಬಂದು ನೋಡ್ಕೊಂತಾರೆ. ಆಕ್ಚುಲಿ ಒಂದು ಹೇಳಬೇಕು ಅಂದ್ರೆ ನಾವೆಲ್ಲ ಇಲ್ಲೆಲ್ಲ ಇದ್ದು ಟೀಗೆ ಇಲ್ಲಿಗೆ ಬರ್ತಿದ್ವು, ಟೀ ಇಲ್ಲಿಗೆ ಕುಡಿತಿದ್ವು. ಅವಾಗಲೇ ಸ್ಟಾರ್ಟ್ ಮಾಡಿದ್ದು ಇಲ್ಲೆಲ್ಲ ಇಲ್ಲೆಲ್ಲ ಕುತ್ಕೊಂಡು ಬಂದು. ಇವಾಗ ಏನೋ ಹುಡುಗರು ಸಿಗರೇಟ್ ಸೇದೋದು ಏನೋ ಆಚೆ, ಇವಾಗ ಒಳಗಡೆ ಎಲ್ಲೋ ಸಿಗರೇಟ್ ಸೇದಬಾರ್ದು ಅಂತಾರೆ, ಇದು ಔಟ್ಸ್ಕರ್ಟ್ ಅಲ್ವಾ, ಸಿಗರೇಟ್
ಗಾಡಿ ತಂದಿಲ್ಲ ಹಾಕೊಂತಾರೆ.
ಹಾಕೊಂಡು ಟೀ ಕುಡಿಯೋದು ಹಂಗೆ ಸ್ಟಾರ್ಟ್ ಆಗಿತ್ತು ಸರ್. ಹಂಗಾಗಿ ಮಧ್ಯಾಹ್ನದ ಹೊತ್ತು ಒಂಚೂರು ಇಡ್ಲಿ ಏನು ಜನಕ್ಕೆ ರೈತರಿಗೆ ಚಪಾತಿ ಊಟ ಅಥವಾ ಮುದ್ದೆ ಊಟ ಮಧ್ಯಾಹ್ನಕ್ಕೆ ಬೇಕು. ಅವಾಗ ಸುಮ್ಮನೆ ಹಾಗೆ ಸ್ಟಾರ್ಟ್ ಮಾಡ್ರಿ ಅಂತ ಹಾಗೆ ಅಪ್ರೋಚ್ ಮಾಡ್ತಾ ಮಾಡ್ತಾ ಈ ಒಂದು ಮಟ್ಟಕ್ಕೆ ಬಂದಿದ್ದಾರೆ ಸರ್.
ಸೊ ಈ ಜಾಗ ಎಲ್ಲ ನಿಮ್ಮ ಓನಾ?
ಹ್ಞೂ ಸರ್, ಓನ್ ಜಾಗ. ಪಕ್ಕದ ಓನೇ, ಇದು ಓನೇ ಸರ್.
ಓಕೆ, ಟೋಟಲ್ ಎಷ್ಟು ಎಕರೆ ನಿಮ್ಮದು?
ಈಗ ತೋಟ ಒಂದು ಎರಡು ಎಕರೆ ಇದೆ, ಇದೊಂದು ಪಕ್ಕದಲ್ಲೇ ಒಂದು ಎಕರೆ ಇದೆ.
ಹಾಂ ಹಾಂ
ಇನ್ನು ಆ ಕಡೆ ಲೇಔಟ್ ಏನೋ ಮಾಡವ್ರೆ, ಇನ್ನೇನು ಸೇಲ್ ಮಾಡಿಲ್ಲ ಅಷ್ಟೇ.
ಓಕೆ.
ಹಾಂ,
ಸೊ ಅಂದರೆ ನೀವು ಇಲ್ಲ ಹಳೆ ಲ್ಯಾಂಡ್ ಲಾರ್ಡ್ಸ್.
ಏನಿಲ್ಲ ಸರ್, ರೈತರು.
ಈಗ ಓಕೆ, ಈಗ ತುಮಕೂರು ಹೈವೇ ಅಂತ ತುಂಬ ಫೇಮಸ್ ಹೈವೇ, ಈ ಶಿವಮೊಗ್ಗ ಹೈವೇ, ಇದು ರಿಂಗ್ ರೋಡು.
ಹಾಂ ಸರ್, ಹಾಂ ಸರ್.
ಎಷ್ಟು ಹೋಟ್ಲ್ ಇದಾವೆ, ಯಾಕೆ ಇಲ್ಲಿ ತುಂಬ ಜನ ಬರ್ತಾರಂತಲ್ಲ, ಏನು ಕಾರಣ?
ಕ್ವಾಲಿಟಿ ಸರ್, ಕ್ವಾಲಿಟಿ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹುಡ್ಕೊಂಡ್ ಬರೋದು. ಈ ರಾಜ್ಕುಮಾರ್ ಅವ್ರ ಅಭಿಮಾನಿ ದೇವ್ರು ಹೇಳ್ತಾರಲ್ಲ ಸರ್, ಆ ಥರ ನಮ್ಮ ಕಸ್ಟಮರೇ ದೇವರು. ಅವ್ರು ಬಿಟ್ಟರೆ ನಮಗಿಲ್ಲ ಸರ್. ಇನ್ನೇನು ಬೆಳಿಗ್ಗೆ ಎದ್ರೆ ಅವ್ರನ್ನೇ ನೋಡ್ಬೇಕು ನಾವು. ಅದಕ್ಕೆ ಅಭಿಮಾನಿ ದೇವ್ರ ಥರ ನಮ್ಗೆ ಕಸ್ಟಮರ್ಸೇ ದೇವರು ಸರ್. ಅದಕ್ಕೆ ಪ್ರತಿ ಸಾರಿನೂ ಅವ್ರಿಗೆ ಅಭಿಮಾನ ಕೊಡ್ಬೇಕು ನಾವು. ಏನಾದ್ರೆ ಅವ್ರ ಹತ್ರನೇ ಇದು ಮಾಡ್ಬೇಕು ಸರ್.
ಹಾಂ ಹಾಂ
ಅವ್ರು ಏನು ಹೇಳಿದ್ರು ಅದು ಬೈ, ಅವ್ರೇನು ಸಿಟ್ಟು ಮಾಡ್ಕೊಂಡ್ರು ನಾವು ನಗು ನಮಗ್ ಮೇಲೆ ಇರಬೇಕು. ಯಾಕಂದ್ರೆ ನಮ್ದು ಅದೇ ಕೆಲಸ ಅಲ್ವಾ ಸರ್. ಬೆಳಿಗ್ಗೆ ಎದ್ರೆ ಅದೇ ಮಾಡ್ಬೇಕು ನಾವು. ಇನ್ನು ನಾಳೆ ಏನು ಸಿಟ್ಟು ಮಾಡ್ಕೊಂಡು ಹೋಗಂಗಿಲ್ಲ ನಾವು, ಅವ್ರಂದ್ರು ಅಂತ ಹೋಗಂಗಿಲ್ಲ. ನಮ್ಗೆ ಅದೇ ಅವರೇ ಕಸ್ಟಮರ್ಸು, ಅವರೇ ದೇವರು.
ಇವರು ಇವ್ರು ನನಗೆ ದೇವರು, ಯಾಕೆ ಗೊತ್ತಾ, ಇವ್ರು ನಮ್ಮ ಸಬ್ಸ್ಕ್ರೈಬರು. ಅದಕ್ಕೆ ಹೇಳಿ ಸರ್ ಒಂದು ಒಳ್ಳೆ ಮಾತು ಹೋಟ್ಲ್ ಬಗ್ಗೆ.
ಸರ್, ಇವತ್ತು ನಿಮ್ಮ ಯೂಟ್ಯೂಬ್ ಚಾನಲ್ ನೋಡೇ ಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು ಈ ಹೋಟ್ಲಿಗೆ.
ವಾವ್, ಹಾಂ
ಚೆನ್ನಾಗಿದೆ ಇಡ್ಲಿ ಎಲ್ಲ, ರೋಸ್ಟ್ ಇಡ್ಲಿ ಎಲ್ಲ.
ಹಾಂ ಅಕ್ಕ, ಇವರು
ಹಾಂ, ನಮ್ಮ ಯಜಮಾನ್ರು ರಂಗಸ್ವಾಮಿ ಅಂತ, ನಾಗರತ್ನ ಅಂತ, ಕುಂಬಳಗೂಡು, ಮೈಸೂರು ರೋಡ್, ಬೆಂಗಳೂರು.
ತಮ್ಮ ಹೆಸರು? ಯಾವೂರು?
ಹ್ಞೂ ಹ್ಞೂ ತುಮಕೂರಿಗೆ ಬಂದಿದ್ವು.
ಓಕೆ, ಇಲ್ಲೇನು ತುಮಕೂರು ಹೋಗಿದ್ರಾ? ಹಾಂ
ಇಲ್ಲಿ ಇದು ಇಡ್ಲಿ ಎಲ್ಲ ಚೆನ್ನಾಗಿರುತ್ತೆ ಅಂತ ಅದಕ್ಕೆ ತಿನ್ನಬೇಕು ಅಂತ ಬಂದ್ವು ಹುಡಿಕೊಂಡು.
ಹಾಂ ಹಾಂ ಚೆನ್ನಾಗಿದೆಯಾ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ
ಅದರಲ್ಲೂ ರೋಸ್ಟೆಡ್ ಇಡ್ಲಿ ಅಂತೂ ತುಂಬ ಚೆನ್ನಾಗಿದೆ.
ಓಕೆ.
ಹಾಂ, ತಿಂಡಿ ಎಲ್ಲನೂ ಚೆನ್ನಾಗಿದೆ.
ಹಾಂ
ರೋಸ್ಟ್ ಇಡ್ಲಿ ಅಂತೂ ಇನ್ನೂ ತುಂಬ ಚೆನ್ನಾಗಿದೆ.
wow, nice, very nice,
ಹ್ಞೂ ನಿಮ್ಮ ನಿಮ್ದಂತೂ ಚಾನಲ್ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಮಾಡ್ತೀರಾ.
thank you.
ಎಲ್ಲೆಲ್ಲೋ ಎಲ್ಲ ಕಡೆ ಹುಡಿಕೊಂಡು ಹೋಗಿ ಎಲ್ಲಾನು ಮಾಡ್ತೀರಾ.
ಹಾಂ,
ನಾವು ಯಾವಾಗಲೂ ನಿಮ್ ನೋಡ್ತಾ ಇರ್ತೀವಿ.
ಹೃದಯನ ಹಂಗೆ ಟಚ್ ಮಾಡಿಬಿಟ್ರು ಅವರು. ಒಳ್ಳೆ
ದೋಸೆ, ಮಸಾಲೆ ದೋಸೆ, ಮಿನಿ ಮಸಾಲೆ ಇದೆ, ಮಸಾಲೆ ಇದೆ.
ಏನು ವಿಶೇಷ? ಮಸಾಲೆ ದೋಸೆ. ಹಾಂ ಹಾಂ ಏನು ಡಿಫ್ರೆನ್ಸ್ ಅದು?
ಆಮೇಲೆ ಪ್ಲೇನ್ ದೋಸೆ, ಸೆಟ್ ದೋಸೆ. ಡಿಫ್ರೆನ್ಸ್ ಅಂದರೆ ಚಿಕ್ಕದು ದೊಡ್ಡದು ಮಸಾಲೆ ಅಷ್ಟೇ.
ಓಕೆ.
ಆಮೇಲೆ ಮಾಮೂಲಿ ಸೆಟ್ ದೋಸೆ ಅಣ್ಣ.
ಹಾಂ ಹಾಂ
ಆಮೇಲೆ ಪ್ಲೇನ್ ದೋಸೆ ಅಂದರೆ ಕೆಂಪು ಚಟ್ನಿ ಹಾಕಲ್ಲ, ದೊಡ್ಡದಾಗಿ ಪ್ಲೇನ್ ದೋಸೆ ಹಾಕ್ತೀವಿ.
ಹಾಂ ಹಾಂ
ಇಡ್ಲಿ ಚಟ್ನಿ ಸೂಪರ್ ಫೈನ್, ಚೆನ್ನಾಗಿರುತ್ತೆ. ಕಾಂಬಿನೇಷನ್ ಫ್ರೆಶ್ ಆಗಿರುತ್ತೆ, much more than anything else. ತುಮಕೂರಿಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಔಟ್ಸ್ಕರ್ಟ್ಸ್ ಅಲ್ಲಿ ಇದ್ರೂ ದೋಸೆ ತಿನ್ಬೇಕು, ಇಡ್ಲಿ ತಿನ್ಬೇಕು ಅಂದ್ರೆ ಗಂಗಾಧರ್ ಹೋಟ್ಲು.
ಒಳ್ಳೆ ಟೇಸ್ಟು ಕ್ವಾಲಿಟಿ ಕೊಡ್ತಾರೆ, ಟೇಸ್ಟ್ ಇದೆ, ಟೇಸ್ಟಿಂಗ್ ಪೌಡ್ರ್ ಏನಿಲ್ಲ. ನಾವು ಇಲ್ಲಿ ನೋಡಿದಾಗ ತಿನ್ಕೊಂಡು ಹೋದ್ರೆ ತಿಂಗಳಿಗೆ ಒಂದು ಸಲ ಎರಡು ಸಲ ಈ ರೋಡಲ್ಲಿ ಬರ್ತಾ ಬಂದಾಗ ತಿಂಡಿ ತಿಂದು.
ಓ, ಯಾವ್ದೋ ದೊಡ್ಡ ಆರ್ಡ್ರು.
ಹಾಂ ಸರ್, ಫೋರ್ಟೀನ್ ಮೆಂಬರ್ಸು. ನಿಮ್ದೆರಡ ಹತ್ತು ಹತ್ತು ಮಿನಿ ಎರಡು ಮಸಾಲೆ.
ಇಲ್ಲ ಅಂತೂ ತುಂಬಾ ಒಳ್ಳೆ ವಿಡಿಯೋ ನೋಡಿದ್ವಿ. ಈಗ ಯಾರೇನು ಹೇಳಿದ್ರು ನಾನು ಸಂಜೆ ಮಾತ್ರ ನಾಷ್ಟ ಮಾಡದೆ ಇಲ್ಲಿಂದ ಹೋಗಲ್ಲ ಸ್ನೇಹಿತರೆ. ನಾಷ್ಟ ಮಾಡಕ್ ಮುಂಚೆ ನಾವು ಹೋಟ್ಲಲ್ಲಿ ಮಾಡ್ಬೇಕಾದ್ರೆ ಮೊಟ್ಟ ಮೊದಲನೇ ಕೆಲಸ ಏನು ಗೊತ್ತಾ? ಕೈ ತೊಳ್ಕೊಬೇಕು.
ನಾನು ಹೇಳ್ದಂಗೆ ಜಾಮಾಯಿಸ್ಬಿಡೋದೆ
ಬನ್ನಿ ಬನ್ನಿ. ಈಗ ಈ ಗಂಗಾಧರ್ ಹೋಟ್ಲಲ್ಲಿ ನಮ್ಮ ಮತ್ತು ಸಂಜು ಬ್ರೇಕ್ಫಾಸ್ಟು ರೋಸ್ಟ್ ಇಡ್ಲಿ, ಮಸಾಲೆ ವಡೆ, ಕೆಂಪು ಚಟ್ನಿ, ಸಾಗು. ನನ್ನ ಬಾಯಲ್ಲಿ ನೀರು ಬರ್ತಾ ಇದೆ, ಶುರು ಮಾಡ್ಬಿಡ್ತೀವಿ ಸ್ನೇಹಿತರೆ.
ಅಣ್ಣ. ನೀರ್ ಬರ್ತಿಲ್ಲ ಅಣ್ಣ, ಬಾಯಲ್ಲಿ ಬೋರ್ ಹಾಕ್ದಂಗ ಆಗೈತೆ ಅಣ್ಣ.
ಇಲ್ಲಿನ ತಿಂಡಿ ಜೊತೆಗೆ ನಮ್ಗೆ ತುಂಬಾ ಇಷ್ಟ ಆಗ್ತಿರೋದು ಏನಂದ್ರೆ ಇಲ್ಲಿ ಸುತ್ತ ವಾತಾವರಣ. ಅಂದ್ರೆ ಇದೆಲ್ಲ ಹೊಲ ಗದ್ದೆಗಳು ಸುತ್ತ ಒಂಥರ ತಂಪು ವಾತಾವರಣ, ಹಸಿರು ವಾತಾವರಣ. ಇಲ್ಲಿ ಟಿಫನ್ ಮಾಡ್ತಾ ಈ ಕಲ್ಲು ನೋಡಿ, ಬೆಂಚ್ ಕಲ್ಲು ಮೇಲೆ ಕುತ್ಕೊಂಡು ಇಲ್ಲಿ ನಮ್ಮ ಹಳ್ಳಿ ಸ್ಟೈಲ್ ಟಿಫನ್ ತಿನ್ಕೊಂಡು ಸುತ್ತ ಹಸಿರು ನೋಡ್ಕೊಂಡು ತಿನ್ನೋದಿದೆಯಲ್ಲ, ತುಂಬಾ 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 ಇಷ್ಟ ಆಗ್ತಾ ಇದೆ. Thank you so much Gangadhar ಅವ್ರಿಗೆ. ನಾನು ಎಷ್ಟೇ ಇಲ್ಲಿ ರಶ್ ಆದ್ರೂ ನಾನು ಟೋಕನ್ ಕೊಡಲ್ಲ, ಅವ್ನು ದುಡ್ಡು ಕೊಡದೆ ಹೋದ್ರು ನಾನು ಕೇಳಲ್ಲ. ಆದ್ರೆ ಅನ್ನ ತಿಂದಿದ್ ಋಣ ಅವ್ನು ದುಡ್ಡು ಕೊಡ್ಬೇಕು ಅನ್ಸಿದ್ರೆ ಕೊಡ್ಲಿ ಅಂತ. ನಂಗೆ ತುಂಬಾ ಇಷ್ಟ ಆಯ್ತು ಆ ಫಿಲಾಸಫಿ. ಕೊಡುವಂತ ಭಗವಂತ ಎಲ್ಲೇ ಇದ್ರು ಕೊಡ್ತಾನೆ ನನ್ನ ಶ್ರಮಕ್ಕೆ ಅಂತ. ಶ್ರಮ ಪಡುವ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಬನ್ನಿ ನಾವು ಟಿಫನ್ ಮಾಡೋಣ.
ಅಣ್ಣ ಇನ್ನೊಂದ್ ಮಾತು ನಾನು ಹೇಳಲೇಬೇಕು. ಯಾರೇ ಪ್ರವಾಸಿಗರು ನಮ್ Kalamadhyama ನೋಡಿದ ಪ್ರವಾಸಿಗರು ಬೆಳಿಗ್ಗೆ ಆರೂವರೆಗೆ ಇಡ್ಲಿ ರೆಡಿ ಇರುತ್ತೆ, ತಿಂಡಿ ರೆಡಿ ಇರುತ್ತೆ ಹೋಟ್ಲಲ್ಲಿ.
ಹಾ ಹಾ
ಬಂದ್ಬಿಡಿ ಇಲ್ಲಿಗೆ, ಬಂದ್ಬಿಟ್ಟು ಬೆಳಿಗ್ಗೆನೆ ತಿಂಡಿ ತಿನ್ಕೊಳ್ಳಿ.
ಹಾ
ಸುತ್ತ ನಿಮ್ಗೆ ಒಳ್ಳೆ ಜಾಗಗಳಿದಾವೆ.
ಹಾ
ಇಲ್ಲೇ ಪಕ್ಕದಲ್ಲೇ ಸಿದ್ಧಗಂಗೆ ಮಠ ಇದೆ. ಇಲ್ಲಿ ಒಂದು ಬೆಟ್ಟದ ಮೇಲೆ ಶನ್ಮಾತ್ಮನ್ ದೇವಸ್ಥಾನ, ನೀವೆಲ್ಲೂ ನೋಡಿರಕ್ ಸಾಧ್ಯ ಇಲ್ಲ, ಬೊಮ್ಮನಹಳ್ಳಿ ಅಂತಿದೆ.
ಹಾ ಹಾ
ಅಲ್ಲಿ ಬೆಟ್ಟದ ಮೇಲೆ ಎಂಟ್ ಹತ್ ಹನ್ನೆರಡು ಅಡಿದು ಶನ್ಮಾತ್ಮನ್ ವಿಗ್ರಹ ಇದೆ, ಎಲ್ಲೂ ನಿಮ್ಗೆ ಸಿಗಲ್ಲ.
ಹ್ಮ್
ಇಲ್ಲಿ ವಿಚಿತ್ರ ಇದು ನೋಡಿ, ರೋಸ್ಟೆಡ್ ಇಡ್ಲಿ ನಿಮ್ಗೆಲ್ಲೂ ಸಿಗಲ್ಲ. ಇಲ್ಲಿ ಸುತ್ತಮುತ್ತ ಇಲ್ಲಿ ಕೆಸರು ಮುಡು ಅಂತಿದೆ, ಒಳ್ಳೆ ದರ್ಗಾ ಇದೆ, ಹಾ ಅಲ್ಲಿ ವಿಸಿಟ್ ಕೊಡ್ಬೋದು. ಒಂದ್ ಡೇ ನೀವು ಈ ಇದ್ರ ಸುತ್ತಮುತ್ತನೇ ಸ್ಪೆಂಡ್ ಮಾಡ್ಬಿಡ್ಬೋದು. ಇಲ್ಲೇ ಊಟ ಮಾಡ್ತಿರ್ಬೋದು, ಇಲ್ಲೇ ಸ್ಪೆಂಡ್ ಮಾಡ್ಬೋದು. ಅದಕ್ಕೆ ಪ್ರವಾಸಿಗರು ಹೆದರ್ಬೇಕಾಗಿಲ್ಲ.
ಸೊ
ಒಳ್ಳೆ ಹೋಟ್ಲ್ ಇದೆ, ಒಳ್ಳೆ ಪ್ರೇಕ್ಷಣೀಯ ಜಾಗಗಳಿದಾವೆ, ಧಾರ್ಮಿಕ ಜಾಗಗಳು ಅವು. ಬನ್ನಿ, ನಿಮ್ ನಿಮ್ ಮೈಂಡ್ ಫ್ರೆಶ್ ಮಾಡ್ಕೊಂಡು ಹೋಗಿ.
ಎಸ್, thank you. ಬನ್ನಿ, ನಾನಂತೂ ಇವತ್ತು ಟಿಫನ್ ಶುರು ಮಾಡ್ತೀನಿ. ಶುರು ಮಾಡಲ ಸರ್?
ರೋಸ್ಟೆಡ್ ಇಡ್ಲಿ ಕರ್ನಾಟಕದಲ್ಲಿ ಸಿಗೋದು ಇದು ಒಂದೇ ಜಾಗದಲ್ಲಿ.
ರೋಸ್ಟೆಡ್ ಇಡ್ಲಿ ತುಂಬ ಸಾಫ್ಟ್ ಇದೆ. ಆಹಾ,
ಅಬ್ಬಾಬಾಬಾಬಾ,
ನಿಜಕ್ಕೂ ಸ್ನೇಹಿತರೆ ವಂಡರ್ಫುಲ್, ಮಾರ್ವಲಸ್, ಚಿತ್ತ ಆಕರ್ಷಕವಾಗಿದೆ. ನೀವು ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ.
ಬಾಯಲ್ಲಿ ಇಟ್ಕೊಂತಲ್ಲೂ ಕರ್ಗೋಗ್ತಾ ಇತ್ತು ಇಡ್ಲಿ.
ಒಂದು ಹೋಟೆಲ್ ನಡೆಸ್ಬೇಕು ಅಂತಂದ್ರೆ ಅದೆಲ್ಲ ರೋಡ್ ಪಕ್ಕಕ್ಕಿರ್ಬೇಕು, ಜನ ಬೇಗ ಬರಂಗಿರ್ಬೇಕು ಅಂತ ಆ ಎಲ್ಲ ಟ್ರೆಂಡನ್ನ ಮುರಿದಿರೋರು ನಮ್ಮ ಗಂಗಾಧರ್ ಇಡ್ಲಿ ಹೋಟೆಲ್ನವರು. ಯಾಕೆ ಗೊತ್ತಾ, ಆ ರಿಂಗ್ ರೋಡಿಂದ ಹತ್ತತ್ರ ಒಂದು ಕಿಲೋಮೀಟ್ರ್ ಜಾಸ್ತಿ ಒಳಗಡೆ ಇದೆ. ಸೊ ಇವಾಗ ಏನೋ ಸ್ವಲ್ಪ ಟಾರ್ಗೆಟ್ ಇದೆ, ಅವಾಗ ಮಣ್ಣು ರೋಡು, ಅಲ್ಲಿ ತಂದು ಹೋಟ್ಲು ಮಾಡಿ ಅಲ್ಲಿ ಜನ ಬಂದು ವೀಕೆಂಡ್ಸಲ್ಲಿ ಕಾರ್ಗಳನ್ನ ಕಿಲೋಮೀಟರ್ ಗಟ್ಟಲೆ ಹಾಕಿ ನಿಂತ್ಕೊಂಡು ಟಿಫನ್ ಮಾಡ್ತಾರೆ, ಊಟ ಮಾಡ್ತಾರೆ ಅಂತಂದ್ರೆ ಅದು ನಿಜಕ್ಕೂ ಅವ್ರ ಕ್ವಾಲಿಟಿ, ಅವ್ರು ಕೊಡ್ತಿರುವಂಥ ಕ್ವಾಲಿಟಿ ಮತ್ತು ಆ ಶುದ್ಧತೆ ಇದೆಯಲ್ಲ, ಅದು ಕಾರಣ ಅಂತ ನನಗನ್ಸುತ್ತೆ.
ಹೌದು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.